Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಬರುವಂಥ ವಿಶೇಷವಾದ ಗಜಾನನ ಮಹಾಸಂಕಷ್ಟ ಚತುರ್ಥಿ ಯಾವಾಗ ಅಂತ ತಿಳಿಸ್ಕೊಡ್ಬೇಕು, ಹಾಗೆ ಚಂದ್ರೋದಯ ಸಮಯ ಅಂತ ಸಹ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣಂತೆ. ನಮಗೆ ಸಂಕಷ್ಟ ಚತುರ್ಥಿ ತಿಥಿ ಪ್ರಾರಂಭವಾಗುವಂಥದ್ದು 24ನೇ ತಾರೀಕು ಬುಧವಾರ ಬೆಳಿಗ್ಗೆ 7:31ಕ್ಕೆ ಪ್ರಾರಂಭವಾದರೆ ಮುಕ್ತಾಯವಾಗುವುದು 25ನೇ ತಾರೀಕು ಗುರುವಾರ ಬೆಳಗಿನ ಜಾವ 4:40ಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಚಂದ್ರೋದಯದ ತಿಥಿ ಗಣನೆ ತೆಗೆದುಕೊಂಡು ಬುಧವಾರ ಆಚರಣೆ ಮಾಡ್ತೀವಿ. ಬುಧವಾರ ಗಣೇಶನ ವಾರ ಸಹ ತುಂಬಾ ಒಂದು ವಿಶೇಷವಾದದ್ದು. ಗಜಾನನ ಮಹಾಸಂಕಷ್ಟ ಚತುರ್ಥಿ ಅಂತ ನಾವು ಆಷಾಢ ಮಾಸದಲ್ಲಿ ಪೂಜೆ ಮಾಡ್ತೀವಿ. ಚಂದ್ರೋದಯದ ಸಮಯವಿರುವಂಥದ್ದು ಬುಧವಾರ 24ನೇ ತಾರೀಕು ರಾತ್ರಿ 9:25ಕ್ಕೆ. ಸೊ 9:25ಕ್ಕೆ ಇರ್ತದೆ. ನೀವು ಉಪವಾಸವಿದ್ದು ಈ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ಪೀಠದ ಮೇಲೆ ಗಣೇಶನ ಒಂದು ಮಂಡಲ ರಂಗೋಲಿಯನ್ನು ಹಾಕಿಕೊಂಡು ಸ್ವಸ್ತಿಕ್ ಓಂ ಅಂತ ಸಹ ಶ್ರೀ ಹಾಗೆ ಕಮಲದ ಹೂ ಎಲ್ಲ ಸಹ ಹಾಕಿಕೊಂಡಿದ್ದೇನೆ. ನಂತರದಲ್ಲಿ ಗಣೇಶನ ಒಂದು ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಒಂದು ಅಲಂಕಾರವನ್ನು ಮಾಡಿ ಸಂಕಷ್ಟ ಚತುರ್ಥಿಯ ಒಂದು ಪುಸ್ತಕವನ್ನು ಸಹ ಇಟ್ಟಿದ್ದೇನೆ. ಅದು ಗಣೇಶನ ಸ್ತೋತ್ರವಿರುವಂಥದ್ದು. ಮುಂಭಾಗದಲ್ಲಿ ಒಂದು ತಾಮ್ರದ ಪ್ಲೇಟ್ ಮೇಲೆ ಎರಡು ಎಲೆದಲ್ಲಿ ಇಟ್ಟಿದ್ದೇನೆ. ಸ್ವಸ್ತಿಕ ಅಂತ ಬರೆದು ಅಕ್ಷತೆಯನ್ನು ಹಾಕಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಎರಡೆಲೆ ಗಜ್ಜೆ ವಸ್ತ್ರವನ್ನು ಹಾಕಿ ಗುಲಾಬಿ ಹಾಗೆ ಸೇವಂತಿ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ದೀಪಾರಾಧನೆ ಅಂತ ಒಂದು ವಿಷಯಕ್ಕೆ ಬಂದರೆ ಈ ಸಲ ನಾನು ನಿಮಗೆ ಪಂಚಮುಖಿ ದೀಪಾರಾಧನೆ ತಿಳಿಸ್ಕೊಳ್ತಾ ಇದ್ದೇನೆ. ನಾನು ರಂಗೋಲಿಯನ್ನು ಹಾಕಿಕೊಂಡು ಅದರ ಮೇಲೆ 5 ಮುಖಗಳಿರುವ ಒಂದು ದೀಪವನ್ನು ಇಟ್ಟು ಕೆಂಪು ಬತ್ತಿಗಳನ್ನು ಹಾಕಿ ನೀವು ದೀಪಾರಾಧನೆ ಮಾಡಬೇಕು. ತುಂಬ ಒಂದು ಶ್ರೇಷ್ಠವಾದದ್ದು. ಕೆಂಪು ಬತ್ತಿಯನ್ನು ಹೇಗೆ ಮಾಡಬೇಕಂದರೆ ಕುಂಕುಮಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು 10 ಬತ್ತಿ 2 ಬತ್ತಿಯನ್ನಾಗಿ ಮಾಡಿ, ಅಂದರೆ 10 ಬತ್ತಿ 2 ಬತ್ತಿ ಅಂದರೆ ಅದು 5 ಬತ್ತಿಗಳು ಆಗ್ತದೆ. 5 ಬತ್ತಿಗಳನ್ನು ಮಾಡಿ ಅದನ್ನು ಕುಂಕುಮವನ್ನು ಹಚ್ಚಿ ಲೇಪನವನ್ನು ಮಾಡಿಬಿಟ್ಟು 5 ಬತ್ತಿಗಳನ್ನು ನೀವು ಅದನ್ನು ಒಂದು ಸಿದ್ಧತೆ ಮಾಡಿಕೊಂಡು ತುಪ್ಪವನ್ನು ಹಾಕಿ ನೀವು ಪಂಚಮುಖಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಪ್ರಸಾದಕ್ಕೆ ಅಂತ ವಿಷಯಕ್ಕೆ ಬಂದರೆ ನಾನು ಸಕ್ಕರೆಯನ್ನು ಇಟ್ಟಿದ್ದೇನೆ. ಆದರೆ ನೀವು ವಿಶೇಷವಾಗಿ ಏನಾದ್ರು ಸಹ ನೀವು ಪ್ರಸಾದ ಮಾಡಬಹುದು. ಕಡುಬು, ಕರ್ಜಿಕಾಯಿ, ಚಕ್ಲಿ, ಮೋದಕ ಮಾಡ್ಬೋದು. ಹಾಗೆ ತಾಂಬೂಲ ಅಷ್ಟನ್ನು ನಾನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೇನೆ. ನಂತರದಲ್ಲಿ ಊದಿನ ಕಡ್ಡಿಯನ್ನು ಬೆಳಗ್ಗೆ ಗಣೇಶನ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಗಣೇಶನಿಗೆ ಗರಿಕೆಯಿಂದ ಅರ್ಚನೆ ಮಾಡಿ ತುಂಬಾ ಒಳ್ಳೆಯದು. ಆದರೆ ನಾನು ಗರಿಕೆ ಇಟ್ಟು ಪೂಜೆ ಮಾಡಿದ್ದೇನೆ. ಕುಂಕುಮಾರ್ಚನೆ ಮಾಡ್ತಾ ಇದ್ದೇನೆ. ಓಂ ವಿನಾಯಕಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗೌರಿ ಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಓಂ ಸ್ಕಂದಾಗ್ರಜಾಯ ನಮಃ. ಈ ಥರ ನೀವು ನೀವು ಅಷ್ಟೋತ್ತರ ಹೇಳ್ಕೊಂಡು 108 ನಾಮಾವಳಿಯನ್ನು ಹೇಳ್ಕೊಂಡು ನೀವು ಅರ್ಚನೆ ಮಾಡಬೇಕಾಗುತ್ತದೆ. ನಂತರದಲ್ಲಿ ಗಣೇಶನ 21 ನಾಮಗಳನ್ನು ಸಹ ಹೇಳ್ಕೊಂಡು ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾ ಶ್ರೇಷ್ಠವಾದದ್ದು. ಅದನ್ನು ನಾವು 21 ನಾಮಗಳು ನಾನು ನಿಮಗೆ ಹೋದ ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಂತರ ಸಂಕಷ್ಟ ಚತುರ್ಥಿಯ ಒಂದು ಕಥೆಯನ್ನು ಓದಿಕೊಂಡು ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇಷ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ತೀರ್ಥವನ್ನು ಸಹ ಪ್ರೋಕ್ಷಣೆ ಮಾಡಿ ನೀವು ಇಷ್ಟು ನೀವು ಪೂಜೆ ಮಾಡಿಕೊಂಡ ನಂತರ ಚಂದ್ರೋದಯ ಆಗಿಬಿಡುತ್ತದೆ. ಈ ಪೂಜೆಯನ್ನು ಸೂರ್ಯಾಸ್ತ ಆಗಿದ ನಂತರ ಪ್ರಾರಂಭ ಮಾಡಬೇಕಾಗುತ್ತದೆ. ಚಂದ್ರೋದಯದ ಸಮಯದಲ್ಲಿ ನೀವು ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ಉಪವಾಸವನ್ನು ಬಿಡಬೇಕಾಗುತ್ತದೆ. ಆದರೆ ಊಟವನ್ನು ಮಾತ್ರ ಮಾಡಬಾರ್ದು. ಅವಲಕ್ಕಿ, ಉಪ್ಪಿಟ್ಟು ಈ ಥರ ನೀವು ಒಂದು ಸೇವನೆ ಮಾಡಬಹುದು. ನೋಡಿದ್ರೆ ಫ್ರೆಂಡ್ಸ್, ನಮಗೆ ಗಜಾನನ ಸಂಕಷ್ಟ ಚತುರ್ಥಿ ಯಾವಾಗ, ಚಂದ್ರೋದಯ ಸಮಯ ಯಾವಾಗ, ಹಾಗೆ ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ಹಾಗೆ ವಿಶೇಷ ದೀಪಾರಾಧನೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.